ಸ್ನೇಹಿತರೆ, ಇವತ್ತು ಗೆಳತಿ ಮೈತ್ರಿಯು ತಮ್ಮ ಮನೆಯ ಟೆರೆಸ್ ಮೇಲೆ ಬೆಳೆದಂತಹ ದೊಡ್ಡಪತ್ರೆ ಅಥವಾ ಸಾಂಬಾರು ಸೊಪ್ಪನ್ನು ಗೆಳತಿ ಹೇಮಾ ಮನೆಗೆ ಬರುವಾಗ ತೆಗೆದುಕೊಂಡು ಬಂದಿದ್ದರು. ನಿನ್ನೆಯ ದಿನ ನಾವೆಲ್ಲ ನಮ್ಮ ಮನೆಯಲ್ಲಿ ಸೇರಿದ್ದೆವು. ನಿನ್ನೆಯೂ ಸಹ ನಮ್ಮ ಮನೆಗೆ ಈ ಸಾಂಬಾರು ಸೊಪ್ಪನ್ನು ಕೊಟ್ಟಿದ್ದಳು. ಪ್ರತಿದಿನ ಒಬ್ಬೊಬ್ಬರ ಮನೆಯಲ್ಲಿ ಯಾಕೆ ಸೇರ್ತಾ ಇದ್ದೀವಿ ಅಂದರೆ, ಬರುವ ಸೆಪ್ಟೆಂಬರ್ 28ರಂದು ನಮ್ಮದೊಂದು ಡ್ಯಾನ್ಸ್ ಕಾರ್ಯಕ್ರಮಕ್ಕಾಗಿ ನಾವು ಪ್ರಾಕ್ಟೀಸ್ ಮಾಡೋಕ್ಕೆ ಸೇರ್ತಾ ಇದ್ದೀವಿ. ನೀವು ಸಹ ಈ ಕಾರ್ಯಕ್ರಮಕ್ಕೆ ಬಂದು ಪ್ರೋತ್ಸಾಹಿಸಿ. ಹಾಗೆಯೇ ಮೈತ್ರಿಯು ಬರುವಾಗ ಇತ್ತೀಚೆಗೆ ನಮ್ಮವರ ತಂಡವು ಈ ಗೌರಿಬಿದನೂರಿನಲ್ಲಿರುವಂತಹ ಖರ್ಜೂರ ಬೆಳೆಯುವ ಫಾರ್ಮ್ಗೆ ಭೇಟಿ ಇಟ್ಟಿದ್ದರು. ಅಲ್ಲಿ ಸಿಗುವ ಈ ಹಸಿ ಖರ್ಜೂರವನ್ನು ತಂದಿದ್ದಳು. ತುಂಬ ರುಚಿಯಾಗಿತ್ತು, ತುಂಬ ಸಿಹಿಯಾಗಿತ್ತು. ನಾವೆಲ್ಲ ಸೇರಿ ಇದನ್ನೆಲ್ಲ ತಿಂದು ತುಂಬ ಖುಷಿಪಟ್ಟೆವು. ಹಾಗೆಯೇ ಈ ಸಾಂಬಾರು ಸೊಪ್ಪನ್ನು ಉಪಯೋಗಿಸಿ ನಾನು ಕಾಯಿ ರಸವನ್ನು ಮಾಡಿದ್ದೆ. ಅದು ಹೇಗಿತ್ತು ಅನ್ನೋದನ್ನು ಅವರ ಬಾಯಿಂದಲೇ ಕೇಳಿ ನೋಡಿ. ಕಾಯಿ ರಸವನ್ನು ಚಪಾತಿ ಜೊತೆಗೂ ತಿನ್ಬೋದು ಅಂತ ಇದ್ದಾರೆ. ಇವರೆಲ್ಲರೂ ಚೆನ್ನಾಗಿದೆ ಅಂದಿದ್ದಕ್ಕೆ ನಾ ಈ ರೆಸಿಪಿಯನ್ನು ನಿಮ್ಮೊಡನೆ ಹಂಚ್ಕೊಳ್ತಾ ಇದ್ದೀನಿ. ಕಫ ಮತ್ತು ಪಿತ್ತಹರ ಈ ಸಾಂಬಾರು ಸೊಪ್ಪು ಅಥವಾ ದೊಡ್ಡಪತ್ರೆಯ ಕಾಯಿ ರಸವನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದರ ಎಳೆಯದಾದ ಕುಡಿಯನ್ನು ಈ ರೀತಿಯಾಗಿ ಚಿವುಟಿ ತೆಗೆದುಕೊಳ್ಳಬೇಕು. ಈ ಗಟ್ಟಿಯಾದ ದಂಟನ್ನು ಹಾಕಿದರೆ ಬೇಯುವುದು ಸ್ವಲ್ಪ ತಡವಾಗುತ್ತದೆ ಮತ್ತು ತಿನ್ನಲು ಅಷ್ಟು ಚೆನ್ನಾಗಿರೋದಿಲ್ಲ. ಎಳೆಯ ದಂಟನ್ನಾದರೆ ನಾವು ಹಾಕಬಹುದು. ಇವೆಲ್ಲ ಎಳೆಯ ಚಿಗುರುಗಳನ್ನು ತೆಗೆದುಕೊಂಡು ಚೆನ್ನಾಗಿ ತೊಳೆದು ಇದನ್ನು ಸಣ್ಣದಾಗಿ ಹೆಚ್ಚಿಟ್ಟುಕೊಳ್ಳಬೇಕು. ಮನೆಯಲ್ಲಿಯೇ ಬೆಳೆದ ಸಾವಯವ ಗೊಬ್ಬರವನ್ನು ಹಾಕಿರೋದ್ರಿಂದ ಇದು ತುಂಬ ಆರೋಗ್ಯಕರವಾಗಿರುತ್ತದೆ, ಕಫಹರವೂ ಆಗಿರುತ್ತದೆ. ನೆಗಡಿಯಾದಾಗ, ಕೆಮ್ಮಾದಾಗೆಲ್ಲ ತುಂಬ ರುಚಿಯಾಗಿರುತ್ತದೆ. ಸಣ್ಣದಾಗಿ ಹೆಚ್ಚಿಟ್ಟುಕೊಂಡು ಒಂದು ಬಾಣಲೆಯಲ್ಲಿ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡಿದ್ದೀನಿ. ನೀವು ಬೇರೆ ಎಣ್ಣೆಯನ್ನು ತೆಗೆದುಕೊಳ್ಳಬಹುದು. ನಾನು ಮಸಾಲೆ ಹುರಿಯೋಕ್ಕೆ ಈ ಬಾಣಲೆಗೆ ಖಾರಕ್ಕೆ ತಕ್ಕಷ್ಟು ಒಣಮೆಣಸಿನಕಾಯಿಯನ್ನು ಹಾಕಿಕೊಂಡಿದ್ದೀನಿ. ಸ್ವಲ್ಪವೇ ಮಾಡ್ತಾ ಇರೋದ್ರಿಂದ ನಾನಿಲ್ಲಿ ಸ್ವಲ್ಪ ಮೆಣಸಿನಕಾಯಿಯನ್ನಷ್ಟನ್ನೇ ತೆಗೆದುಕೊಂಡಿದ್ದೀನಿ. ಹಾಗೆಯೇ ಮಸಾಲೆಗೆ ಉದ್ದಿನಬೇಳೆ, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆಯನ್ನು ಹಾಕಿ ಹುರಿದುಕೊಳ್ಳಬೇಕು. ನಂತರ ಇದಕ್ಕೆ ಈ ಉದ್ದಿನಬೇಳೆ ಎಲ್ಲವುದು ಸ್ವಲ್ಪ ಕೆಂಪಗಾದ ಮೇಲೆ ಎಳ್ಳು ಮತ್ತು ಸ್ವಲ್ಪ ಕರಿಬೇವನ್ನು ಹಾಕಿಕೊಳ್ಳಿ. ಹೆಚ್ಚಿಗೆ ಮಸಾಲೆಯನ್ನು ಸೇರಿಸದೆ ಈ ರೀತಿಯಾದ ಕಾಯಿ ರಸವನ್ನು ಮಾಡೋದ್ರಿಂದ ಈ ಸಾಂಬಾರು ಸೊಪ್ಪು ಅಥವಾ ದೊಡ್ಡಪತ್ರೆಯ ಪರಿಮಳವು ಚೆನ್ನಾಗಿ ಇರುತ್ತದೆ. ಇದು ಕೆಂಪಗೆ ಹುರಿದ ನಂತರ ಇದನ್ನು ಮಿಕ್ಸಿ ಜಾರಿಗೆ ರುಬ್ಬಲು ಹಾಕೋಕ್ಕೆ ಆರಲು ಬಿಡಿ. ನಾನು ಇದೇ ಬಾಣಲೆಯಲ್ಲಿಯೇ ಈ ಸಾಂಬಾರು ಸೊಪ್ಪನ್ನು ಹುರಿದುಕೊಂಡಿದ್ದೀನಿ.
ಈ ಬಾಣಲೆಯಲ್ಲಿರುವ ಬಿಸಿಯಾದ ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕಿಟ್ಟುಕೊಂಡು ನಂತರ ಇದೇ ಬಾಣಲೆಯಲ್ಲಿಯೇ ಸ್ವಲ್ಪ ಎಣ್ಣೆಯನ್ನು ತೆಗೆದುಕೊಂಡು ಇದಕ್ಕೆ ಸಾಸಿವೆಯನ್ನು ಹಾಕಿ, ಸಾಸಿವೆಯು ಬೆಂದವಾಗ ನಾವು ಕತ್ತರಿಸಿಟ್ಟುಕೊಂಡ ಈ ಸಾಂಬಾರು ಸೊಪ್ಪಿನ ಚೂರುಗಳನ್ನು ಹಾಕಿ ಈ ರೀತಿಯಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರಿದುಕೊಂಡರೆ ರುಚಿಯಾಗಿ ಇರುತ್ತದೆ. ಅದು ಹುರಿಯೋ ತನಕ ನಾವು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ಈ ರೀತಿಯಾಗಿ ರುಬ್ಬಿಕೊಳ್ಳಿ. ಈ ಕಡೆ ಬಾಣಲೆಯಲ್ಲಿ ನಾವು ಹುರಿಯುತ್ತಿರುವ ಈ ಸಾಂಬಾರು ಸೊಪ್ಪು ಹಸಿ ವಾಸನೆ ಹೋಗಿರುತ್ತದೆ. ಇದರಲ್ಲಿನ ಸ್ವಲ್ಪ ಸೊಪ್ಪನ್ನು ತೆಗೆದುಕೊಂಡು ರುಬ್ಬಿದ ಮಸಾಲೆಗೆ ಹಾಕಿ ನುಣ್ಣಗೆ ರುಬ್ಬಿಕೊಂಡರೆ ಮಸಾಲೆಯು ರುಚಿಯಾಗುವುದಲ್ಲದೆ ಸ್ವಲ್ಪ ದಪ್ಪನಾಗಿಯೂ ಬರುತ್ತದೆ. ನಂತರ ಈ ಹುರಿಯುತ್ತಿರುವ ಈ ಸಾಂಬಾರು ಸೊಪ್ಪಿಗೆ ಸ್ವಲ್ಪ ನೀರನ್ನು ಬೆರೆಸಿ ಚೆನ್ನಾಗಿ ಬೇಯಲು ಬಿಡಬೇಕು. ಇದು ಬೇಗನೆ ಬೇಯುತ್ತದೆ, ಆದರೂ ನೀರಿನಲ್ಲಿ ಬೆಂದವಾಗ ಇನ್ನೂ ರುಚಿ ಜಾಸ್ತಿ ಆಗುತ್ತದೆ. ಬೇಯುತ್ತಿರುವಾಗ ಉಪ್ಪು ಮತ್ತು ಬೆಲ್ಲವನ್ನು ಹಾಕಿಕೊಳ್ಳಿ. ನಾನಿಲ್ಲಿ ಜೋನಿ ಬೆಲ್ಲವನ್ನು ತೆಗೆದುಕೊಂಡಿದ್ದೀನಿ ಮತ್ತು ಸ್ವಲ್ಪ ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿದರೆ ಕಾಯಿ ರಸವು 2 ದಿವಸ ಇಟ್ಟರೂ ಇನ್ನೂ ರುಚಿಯನ್ನು ಜಾಸ್ತಿ ಕೊಡುತ್ತದೆ. ಹಾಗಾಗಿ ನಮ್ಮಲ್ಲಿ ಈ ಕಾಯಿ ರಸವನ್ನು ಸ್ವಲ್ಪ ಸಿಹಿಯಾಗಿಯೂ ಮಾಡ್ತೀವಿ. ನೋಡಿ, ಈ ಸೊಪ್ಪಿನಲ್ಲಿ ಉಪ್ಪು ಮತ್ತು ಬೆಲ್ಲವು ಚೆನ್ನಾಗಿ ಕುದಿಯುತ್ತಿರುವಂತೆ ಹೀರಿಕೊಂಡಿರುತ್ತದೆ. ನಂತರ ಇದಕ್ಕೆ ರುಬ್ಬಿಟ್ಟುಕೊಂಡ ಮಸಾಲೆಯನ್ನು ಹಾಕಿ ನಿಮಗೆ ದಪ್ಪ ಅಥವಾ ತೆಳುವಾಗಿ ಬೇಕಾಗುವಷ್ಟು ನೀರನ್ನು ಬೆರೆಸಿಕೊಂಡು ಚೆನ್ನಾಗಿ ಕುದಿಸಿಕೊಂಡರೆ ಸಾಂಬಾರು ಸೊಪ್ಪು ಅಥವಾ ದೊಡ್ಡಪತ್ರೆಯ ಕಾಯಿ ರಸವು ಸಿದ್ಧವಾಗುತ್ತದೆ. ಇದನ್ನು 2-3 ದಿನ ಇಟ್ಟರೂ ಹಾಳಾಗುವುದಿಲ್ಲ, ಮರುದಿನ ಇನ್ನೂ ರುಚಿ ಜಾಸ್ತಿ ಇರುತ್ತದೆ. ಹಾಗೆಯೇ ಈ ವಿಡಿಯೋವು ನಿಮಗೂ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.